ಇನ್ನೊಂದು ವಿಷಯ ತಮ್ಮ ಮುಂದೆ ನಾನು ಇಡುವಂಥದ್ದು, ಇತ್ತೀಚೆಗೆ ಪಹಲ್ಗಾಮ್ದಲ್ಲಿ ನಡೆದಂತಹ ಘಟನೆ, ಇಪ್ಪತ್ತಾರು ಅಮಾಯಕ ಮುಗ್ಧ ಒಂದು ವಿಹಾರಕ್ಕೆ ಹೋದಂಥ ಅವರು ಯಾವುದೇ ರೀತಿಯ ಹಿಂದೂ ಮುಸ್ಲಿಂ ಗಲಭೆ ಗಲಾಟೆ ಪ್ರತಿಕ್ರಿಯೆ ಇಲ್ಲದಂಥ ಮುಗ್ಧ ಜನರ ಮೇಲೆ ಗುಂಡು ಹಾರಿಸಿ ಕೊಂದಿದ್ದು ಇನ್ನು ನಾಲ್ಕು ತಿಂಗಳಾಗಿಲ್ಲ, ಇನ್ನು ಹಸಿ ಹಸಿ ಇದೆ, ಇನ್ನು ಅವ್ರ ಮನೆಗಳಲ್ಲಿ ಕಣ್ಣೀರಿನ ನಿಂತಿಲ್ಲ, ನೋವು ನಿಂತಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಪಾಕಿಸ್ತಾನ ಜೊತೆಗೆ ಕ್ರಿಕೆಟ್ ಆಡೋದು ನಿರ್ಣಯ ತಗೊಂಡಿದ್ದು ಮಹಾ ಅಪರಾಧ ಮಾಡ್ತಾ ಇದ್ದಾರೆ, ತಪ್ಪು ಮಾಡ್ತಾ ಇದ್ದಾರೆ. ಇದನ್ನು ಯಾರೂ ಒಪ್ಪೋದಲ್ಲ. ಮೋದಿಯವರೇ, ನೀವು ಒಬ್ಬರೇ ನಮಗೆ ಆಧಾರ. ಇವತ್ತು ಸಿಂಧೂರ್ ಸಿಂಧೂರ್ ಅಂತ ಹೇಳುವಂಥವ್ರು ಇನ್ನೂ ಕಣ್ಣೀರು, ಇನ್ನೂ ರಕ್ತದ ಕಲೆಗಳು ಆರಿಲ್ಲ. ಆ ಪುಟಕೋಸಿ ಪಾಕಿಸ್ತಾನ ಜೊತೆಗೆ ಕ್ರಿಕೆಟ್ ಆಡಿ ಏನು ಸಾಧನೆ, ಏನು ಸ್ವಾಭಿಮಾನ, ದೇಶಾಭಿಮಾನ ಎಲ್ಲಿದೆ? ಮತ್ತೆ ಅದೇ ತಪ್ಪನ್ನು ನೀವು ಕೂಡ, ಕಾಂಗ್ರೆಸ್ ಮಾಡಿದಂತ ತಪ್ಪನ್ನು ನೀವು ಕೂಡ ಮಾಡ್ತಾ ಇದ್ದೀರಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ನಾನು. ದುಡ್ಡಿಗೋಸ್ಕರನ ಅದೇ ದುಡ್ಡು ಇವತ್ತು ಪಾಕಿಸ್ತಾನ ತಗೊಂಡು ಮತ್ತೆ ಬಾಂಬ್ಗಳನ್ನು ತಯಾರು ಮಾಡ್ತಾರೆ, ಮತ್ತೆ ಪಹಲ್ಗಾಮ್ಗಳನ್ನು ಹಾಕ್ತಾರೆ, ಮತ್ತೆ ಹೆಣಗಳ ಊರು ಉರುಳ್ತಾವ ಇಲ್ಲಿ. ಇದು ಪ್ರಜ್ಞೆ ಇಲ್ವಾ ನಿಮಗೆ ಕೇಂದ್ರ ಸರ್ಕಾರಕ್ಕೆ, ಬಿ ಸಿ ಸಿ ಐಗೆ ಅಥವಾ ಎ ಸಿ ಸಿಗೆ? ದುಡ್ಡೇ ಮುಖ್ಯ ಆಯ್ತಾ ನಿಮಗೆ? ಎಷ್ಟು ದುಡ್ಡು ಬೇಕು ಹೇಳಿ, ನಾವು ನೂರು ಕೋಟಿ ಹಿಂದೂಗಳು ನಿಮಗೆ ಮನೆಗೆ ತಲುಪಿಸ್ತೇವೆ ನಾವು. ಆದ್ರೆ ಹೆಣಗಳನ್ನು ಉಳಿಸಬೇಡಿ, ಕ್ರಿಕೆಟ್ ಆಡಬೇಡಿ. ಆ ಪಾಕಿಸ್ತಾನದ ಮಟ್ಟ ಹಾಕುವುದು ಬಿಟ್ಟು ಕ್ರಿಕೆಟ್ ಆಡುವಂತಹ ಪ್ರಕ್ರಿಯೆಯನ್ನು ಮತ್ತೆ ಪ್ರಾರಂಭ ಮಾಡಿದ್ದು ಮಹಾ ಅಪರಾಧ, ಅಕ್ಷಮ್ಯ ಅಪರಾಧ. ಇದು ಯಾವ ಹಿಂದೂ ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ, ವಾಪಸ್ ತಗೊಳ್ಬೇಕು. ಅಲ್ಲಿವರೆಗೆ ನಾವು ಹೋರಾಟವನ್ನ ಮಾಡ್ತೀವಿ ಅಂತನ್ನುವಂತ. ಇವತ್ತು ಎಡಪಂಥೀಯರು ಅಂತನ್ನುವಂತಹ ಲೇಖಕರಿರ್ಬೋದು, ಸಾಹಿತಿಗಳಿರ್ಬೋದು, ಈ ಕೆಲವೊಂದು ಮುಸ್ಲಿಂ ಲೀಡರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಒಮ್ಮೆಲೆ ಇವತ್ತು ಈ ರೀತಿಯ ಧರ್ಮಸ್ಥಳದಲ್ಲಿ ನಡೆದಂತ ಈ ಘಟನೆಗೆ ಇವತ್ತು ಮಾತನಾಡ್ತಾ ಇರುವಂತಹದ್ದು ನೋಡಿದ್ರೆ, ಇವರಿಗೆ ಯಾಕೆ ನೇಹಾ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಯಾಕೆ ಯಮುನಾ ಭಟ್ಕಳದ ಯಮುನಾ ನಾಯ್ಕ ಬಗ್ಗೆ ಮಾತಾಡ್ಲಿಲ್ಲ? ಯಾಕೆ ಅಂಜಲಿ ಬಗ್ಗೆ ಮಾತಾಡೋದಿಲ್ಲ? ಸೊ ಇಂಥ ಬೇಕಾದಷ್ಟು ಘಟನೆಗಳಾಗಿದಾವಲ್ಲ, ಅವಾಗ ಎಡಪಂಥೀಯರು ಬುದ್ಧಿಜೀವಿಗಳು ಬಾಯಿ ಮುಚ್ಕೊಂಡು ಕೂತಿದಾರಲ್ಲ. ನೀವು ಒಂದೇ ಒಂದೇ ಗುರಿ ನಿಮ್ದು, ಹಿಂದುತ್ವ ಅನ್ನುವಂಥ, ಹಿಂದೂಗಳು ಅನ್ನುವಂಥದ್ದು, ದೇವಸ್ಥಾನ ಅನ್ನುವಂಥದ್ದು, ಯಾವುದೋ ಒಂದು ಒಳ್ಳೆಯ ಧರ್ಮಸ್ಥಳ ಅನ್ನುವಂಥದ್ದೇ ಟಾರ್ಗೆಟ್ ಇದೆ ವಿನಃ ನಿಮಗೆ ಮಹಿಳೆಯರ ಬಗ್ಗೆ ಕಾಳಜಿ ಎಳ್ಳಷ್ಟು ಇಲ್ಲ. ನೂರಕ್ಕೆ ನೂರು ಹೇಳ್ತೀನಿ, ಎಳ್ಳಷ್ಟು ಇಲ್ಲ. ಸೊ ನಿಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇವತ್ತು ಈ ಅನಾಮಿಕ ಯಾರೋ ಅವರು ಮುಖವಾಡ ಹಾಕೊಂಡು ಬಂದಿದ್ದಾನೆ, ಬೋಗಸ್ ವ್ಯಕ್ತಿ ಇವನು, ಏನೂ ಇಲ್ಲ, ನಿನ್ನೆನೆ ಪೂರ್ವವಾಗಿದೆ. ಒಂದು ಒಂದು ಅಗದು ನೋಡಿದ್ರೆ ಏನೂ ಇಲ್ಲ, ಏನೂ ಸಿಕ್ಕಿಲ್ಲ.
ಒಂಬತ್ತು ಅಡಿಗಳಷ್ಟು
ಮತ್ತೆ ಅವನಿಗೆ ಅವನಿಗೆ ನಾನು ಎಷ್ಟು ಅಡಿ ಅಗ್ದಿದ್ದೀನಿ, ಎಷ್ಟು ಎಲ್ಲಿ ಹಾಕಿದ್ದೇನೆ ಗೊತ್ತಾಗ್ಬೇಕಾದ್ರೆ ಹಾಗಾದ್ರೆ ಅಷ್ಟೇ ಅಡಿ ಇದು ಮಾಡ್ಬೇಕಲ್ಲ. ಅವನಿಗೆ ಗೊತ್ತಿರುತ್ತೆ, ಅವನಿಗೆ ನಾನು ಈ ನಾಲ್ಕು ಅಡಿ ಅಗ್ದಿದ್ದೆ, ಐದು ಐದು ಅಡಿ ಅಗ್ದಿದ್ದೆ ಅಂತೇಳಿ ಅವನು ಅವನು ಗೊತ್ತಾಗದೆ ಒಟ್ಟು ಹೋಗಿ. ಅಂದ್ರೆ ಈ ಇಶ್ಯೂವನ್ನ, ವಿಷಯವನ್ನ ಜೀವಂತವಾಗಿಡುವಂತಹ ಪ್ರಕ್ರಿಯೆ ಇದು. ಅವನಿಗೆ ಹೇಳಿದ್ದಾರೆ, ಅಲ್ಲಿ ಬಹಳ ದೊಡ್ಡ ತಹಸೀಲ್ದಾರ್ ಹಿಡಿದು ಒಂದು ಡಿ ಸಿ ವರೆಗೆ ಅಲ್ಲೇ ಇರ್ಬೇಕಾಗತ್ತೆ. ಆ ಪೀರಿಯಡ್ ನಲ್ಲಿ ಇಡೀ ಎಲ್ಲ ಕೆಲಸ ಬಿಟ್ಟು ಅಲ್ಲೇ ಇರುವಂತದ್ದು ಎ- ಎಷ್ಟೋ ಒಂದು ಇಪ್ಪತ್ತೋ ಮೂವತ್ತೋ ಏನೋ ಪ್ಲೇಸ್, ಹದಿಮೂರು ಪ್ಲೇಸ್ ಈಗಾಗಲೇ ಹೇಳಿದಾನೆ, ಇನ್ನೂ ಹೇಳ್ತಾ ಹೋಗ್ಬೋದು ಅವನು. ಹಾಗಾದ್ರೆ ಪ್ರತಿನಿತ್ಯ ಬೇರೆ ಕೆಲಸ ಇಲ್ಲದೆ ಎಲ್ಲ D C, S P, S I T ಎಲ್ಲರೂ ಅಲ್ಲೇ ಇರ್ಬೇಕಾ? ಅವನು ಒಂದೇ ಸಲ ಮೂರ್ನಾಲ್ಕು ಸಲ ಮ- ಪ್ರಾರಂಭ ಮಾಡೋಣ ನಂತರ ಅವನು ಒಪ್ತಾ ಇಲ್ಲ ಅವನು. ಅಂದ್ರೆ ಅದರ ಅರ್ಥ ಜೀವಂತವಾಗಿಡಬೇಕು, ಎಳಿಬೇಕು ಇದನ್ನ. ಇದು ವ್ಯವಸ್ಥಿತ ಸಂಚಿದು, ಷಡ್ಯಂತ್ರ ಇದು.
Doctor Kallur's Enclave fully developed N A plots for sale. ನಗರದ ಜುಮ್ನಾಳ್ ರಸ್ತೆಯಲ್ಲಿರುವ ಡಾಕ್ಟರ್ ಕಲ್ಲೂರ್ ಎನ್ಕ್ಲೇವ್ ರವರ ಎನ್ಎ ಮತ್ತು ವಿಯುಡಿಎ ಅಪ್ರೂವ್ಡ್ ಪ್ಲಾಟ್ಸ್ಗಳು ನಿಮ್ಮ ವಿಜಯಪುರದಲ್ಲಿ ನಿಮಗಾಗಿ ಲಭ್ಯ. ವಾಸ್ತು ಪ್ರಕಾರ ಪ್ಲಾಟ್ಗಳಿದ್ದು ಡಾಂಬರ್ ರಸ್ತೆ, ಪ್ರತ್ಯೇಕ ಡ್ರೈನೇಜ್ ಕಲೆಕ್ಷನ್, ಮಕ್ಕಳಿಗಾಗಿ ಪ್ಲೇ ಗ್ರೌಂಡ್, ಗಾರ್ಡನ್ ಸೌಲಭ್ಯ ಸೇರಿದಂತೆ ಅಂಡರ್ ಗ್ರೌಂಡ್ ವಿದ್ಯುತ್ ಸಂಪರ್ಕ ಹಾಗೂ ಅತ್ಯುತ್ತಮವಾದ ಬೀದಿ ದೀಪಗಳ ಸೌಲಭ್ಯಗಳನ್ನ ಸುಸಜ್ಜಿತ ಪ್ಲಾಟ್ಗಳಲ್ಲಿ ನಿಮಗಾಗಿ ನೀಡಲಾಗಿದೆ. ಅತ್ಯುತ್ತಮ ಪ್ಲಾಟ್ಗಳನ್ನ ಉತ್ತಮ ಬೆಲೆಯಲ್ಲಿ ಇಂದೇ ಖರೀದಿಸಿ. ನಿಮಗಾಗಿ ಲಭ್ಯವಿರುವ ಪ್ಲಾಟ್ಗಳ ಸ್ಥಳ ನಗರದ ಸಾಯಿ ಪಾರ್ಕ್ ಹತ್ತಿರದ ಹಳೆ ಜುಮ್ನಾಳ ರಸ್ತೆ, vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Aleem Khaji, mobile number nine double six three six three double five one three. ಕಚೇರಿ ವಿಳಾಸ Kaji cable office, K G S road, Sakaf Roja, Vijayapura.